ಅಲ್ಲ ಕಮನು, SSLC exam ಹತ್ರ ಬರ್ತಾವದ, ಓದ್ ಕಳೆದ್ಬಿಟ್ಟು ನೀನು ಕುರಿ ಮೇಯ್ಸಕ್ ಬಂದಿದೆ ಅಲ್ಲ, ನೀ ಹಿಂಗಾದ್ರೆ SSLC pass ಆದಂಗೆ ಬಿಡು.
ನಾ ಪಾಸ್ ಆಗೇ ಐತ್ನಿ ಕಣ. ಸರಿ, ನಿಮ್ದೆಷ್ಟು SSLC score?
ನಂದ ಫಸ್ಟ್ ಕ್ಲಾಸ್.
ಬಾಜೆ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ರೆ ನೀವೇ ಕುರಿಗಳ ಮೇಯ್ಸಕ್ ಬರ್ತಿದ್ರಿ? ನಾಲ್ಕು ಡುಮ್ಕಿ ಆಗವ.
ನಾ ನಿಮ್ಮಂಗ ಫೇಲ್ ಆಗಲ್ಲ ಕಣ ಬಿಡಿ, 70-80% ತೆಗಿತೀನಿ.
ನೀವು ಓದ್ಕತೇನಿಲ್ಲ ಮನು, ಅದೇಂಗ್ ತೆಗದ 70-80%?
ನನ್ನ ಹತ್ರ ಚಿತ್ತಾರ ಬುಕ್ಸ್ ಅದ.
ಚಿತ್ತಾರ ಬುಕ್ಸಾ? ಈ ಬುಕ್ಸ್ಲಿ ಅಂತದೇನ್ ಸ್ಪೆಷಲ್ ಇದ್ದು ಮನು?
ಈ ಬುಕ್ಕಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ವೈಸ್ ತುಂಬಾ ಈಸಿಯಾಗಿ ಆನ್ಸರ್ಸ್ ಇದೆ. ಹಳೆ ಕ್ವಶನ್ ಪೇಪರ್ನೆಲ್ಲ ಮೆನ್ಷನ್ ಮಾಡಿದ್ದಾರೆ. ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡಿ ಸ್ಟಡಿ ಮಾಡ್ಬೋದು. ಸ್ಕೋರ್ ಮಾಡೋದಕ್ಕೆ ತುಂಬಾ ಈಸಿ ಆಗಲಿ ಅಂತ ಮಾಡ್ಕೊಟ್ಟಿದ್ದಾರೆ.
ಹೌದಾ?
ಅಮ್ಯೋ ಜಾನಕಿ, ಒಂಚೂರು ಬಮ್ಮಿ ಇಲ್ಲಿ.
ಏ ಹೋಗು, ನನ್ ಗಂಡಂಗ್ ಬೆನ್ನುಜ್ಬೇಕು.
ಅಮ್ಯೋ ಕೆಂಪಿ.
ಏನ?
ಒಂಚೂರು ನೀನಾರು ಬಮ್ಮಿ ಇಲ್ಲಿ.
ಇಲ್ಲಿ ನಂಗ್ ಮಾಡೋ ಕೆಲ್ಸ ಅದೇನೋ ಹೋಗು.
ಬರ್ಬೇಡಿ ಹೋಗ್ರಮ್ಮಿ, ಬಂದಿದ್ರ ಕುಳ್ಳಿ ವಿಷಯ ಹೇಳನು.
ಅಮ್ಯಾವ್ ಅದೇನೋ ಕುಳ್ಳಿ ವಿಷಯ ಹೇಳ್ತೀನಿ ಅಂದಲ್ಲ, ಹೇಳು.
ಕಂಡರಟ್ಟಿ ವಿಷಯ ಅಂತಿದಂಗೆ ಹೆಂಗ್ ಬಂದ್ ನಿಂತಾರ ನೋಡು ಲೋಪರ್ ಮಂಡರು. ನಿನ್ ಗಂಡನ್ ಬೆನ್ನುಜ್ಬೇಕು ಅಂದಲ್ಲಮ್ಮಿ.
ಏ ಉಜ್ಕತನ ಗಂಟಕ ಗೋಡ ತರಿಯಾಗದ.
ನಿಮ್ಮ ಮಟ್ಟಿಲ್ ಕೆಲ್ಸ ಅದ ಅಂದಲ್ಲ.
ಅಯ್ಯ, ನಾ ಮದುವೆ ಆದಾಗಿಂದ ಅದೇ ತಾನೇ ಮಾಡ್ತಿರೋದು, ಅದೇನೋ ಹೇಳು.
ಏನು ಇಲ್ಲ ಕಣ, ಹೋಗಿ.
ಇಲ್ಲ, ಏನ್ ಮಾಡಕ್ ಕೆಲ್ಸ ಇಲ್ವಾ ಮುಂಡ? ನಿನ್ ಗಂಡ ಅಟ್ಲಿಲ್ವಲ್ಲ, ಅದಕ್ಕ ಕಮ್ಮಿ ನಿಂಗ ಸುಮಾನ.
ಭಾರಿ ಕೇಮೆ ಅದ, ಕಡ್ದ್ ಕಟ್ಟಾಕೋದು. ಥೂ ನಮ್ ಸೌತಿರ, ಥೂ ನಮ್ ಸಣ್ಣ ಮುಂಡಾರ.
ಹಟ್ಟಿಲೆಲ್ಲ ಚೆನ್ನಾಗಿದ್ದಾರಾ?
ಹಾ ಚೆನ್ನಾಗರಕವ, ನೀವೆಲ್ಲ ಚೆನ್ನಾಗಿದ್ದಾರೆ?
ಹಾ ಚೆನ್ನಾಗವಿ.
ಅವ ಯಾರು ಕಿರಿಯವನ?
ಏ ಇಲ್ಲ ಕಲ, ನಡುಳವ. ಅದೇ ನೀ ಕೂಸ್ಲಿ ಕರ್ಕೊಂಡಿದ್ದಕ್ಕ ನಿನ್ ತೊಡೆ ಮ್ಯಾಕೆ ಉಚ್ಚೋದ್ ಬಿಟ್ಟಿತಿಲ್ವಾ, ಆ ಬಡ್ಡೆದು ಇದು.
ಅವನ ಇಷ್ಟುದ್ದ ಬೆಳೆದ್ಬಿಟ್ಟಿದಾನ?
ಗೊತ್ತಾಯ್ತಾ ಯಾರ ಅಂತ? ಅದೇ ಕಲ, ನಮ್ಮ ಅಪ್ಪವ್ರ ಅಪ್ಪನ ಎರಡನೇ ಹೆಂಡತಿ ಮಗಳ ಮಗಳ ಅಳಿಯ.
ನಾನ್ ನಿಂಗೆ ಏನಾಗ್ಬೇಕು ಹೇಳಪ್ಪ?
ಏನಾಗಬೇಕು ಏನಾಗಬೇಕು? ಚಿಕ್ಕಪ್ಪನ, ದೊಡ್ಡಪ್ಪನ, ಮಾವನ, ತಾತನ ಗೊತ್ತೈತಲ್ವಲ್ಲ?
ಹೇಳು ಹೇಳು ಹೇಳು.
ಏನಾಗಬೇಕು ಏನಾಗಬೇಕು ಏನಾಗಬೇಕು? ಏನಂತಾನೆ ಗೊತ್ತೈತಲ್ವಲ್ಲಪ್ಪ.
ಅಪ್ಪ ಬಿಸಿಲಲ್ಲಿ ದಣ್ಕ ಬಂದಿರ್ತಾರ, ಬಂದವ್ರಿಗೆ ಕಾಫಿ ಕೊಡಿದ್ರೆ ಊಟ ಮಾಡಿದ್ರೆ ಅಂತ ವಿಚಾರಿಸ್ಕೊಳ್ಬಿಟ್ಬಿಟ್ಟು ಏನಾಗ್ಬೇಕು ಅಂತ ನನ್ ಕೇಳ್ತಿದ್ದಲ್ಲಪ್ಪ. ಮನೆಗ್ ಬಂದ್ ಸಂಬಂಧಿಕರನ್ನ ಹಿಂಗೆ ನೋಡ್ಕೊಳ್ಳೋದು. ಸ್ವಲ್ಪ ಕೆಲಸ ಅದ, ಬರ್ತೀನಿ.
ಅಲ್ಲ, ನನ್ನ ಗಂಡ್ಗ ಒಳ್ದದ್ ನನ್ನ ತಲೆ ಒಳಿನೇ ಇಲ್ವಲ್ಲ. ನೀ ಏನಮ್ಮಿ ಅವನ್ನೇ ನೋಡ್ತಿದ್ದೆ, ಹೋಗ್ ಉಣ್ಣಕ್ಕಿಕ್ಕೋ.
ಕೂತ್ಕೊಳ್ಳಿ, ಉಣ್ಕೋ ಹೋಗರಿ.
ಸುಮಾರು ವರ್ಷ ಆದ್ಮೇಲೆ ಬಂದಿದ್ದೆ, ಉಂಡೆ ಹೋದಯ ಇರು, ಉಣ್ಕವಾಗ.
ಮತ್ತೆ ಬಚಾವು. ಅವ್ನು ಏನಾಗಬೇಕು ಅಂತ ಗೊತ್ತೇ ಆಗ್ಲಿಲ್ವಲ್ಲ. ಫಸ್ಟ್ ಇಲ್ಲಿಂದ ಹೋಗ್ಬಿಡ.
ವಾ, ಬಾಗಿಲು ತೆಗ್ದಿಯದ, ನೋಡ್ಕೊಬಿಟ್ರ ಒದಗ್ ಬಿಡ್ತೀನಿ. ಗುಡ್ಡು ಗುಡ್ಡು ಗುಡ್ಡ ಓಡು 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 ಓಡು. ಅಮ್ಯಾವ್ ತಗ ಟಿವಿನ.
ನಂಗ್ಯಾ?
ಹ್ಞೂ, ಬತ್ತೀನಿ.
ರೀ.
ಹಾ.
ರಾತ್ರಿ ಇಲ್ಲಿಗೆ ಬನ್ನಿ.
ಏನಕ್ಕೆ?
ಹಾ, ಊಟಕ್ಕೆ ಬಿರಿಯಾನಿ ಮಾಡ್ತೀನಿ.
ಬಿರಿಯಾನಿನ ಮಾಡು ಮಾಡು, ಇವತ್ತು ಚಚ್ಚಾಕ್ಬಿಡ್ತೀನಿ. ಕುಳಿ ನೋಡ್ಕೊಬಿಟ್ಲಲ್ಲಪ್ಪ.
ಬಾ ಬಾ, ತಂದ್ಕೊಡ್ರಿ ಎಲ್ಲಾನು ಅವಳಿಗೆ ತಂದ್ಕೊಡಿ. ಇಲ್ಲಿಗೆ ತಿಕ್ಪತ್ತಿದೆ, ಎಲ್ಲಾನು ಅವಳಿಗೆ ತಗೊಟ್ಬಿಟ್ಟು ಹೋಗು, ಅವಳ ತಮ ಹೋಗು.
ಹಾ ಹಾ, ಇದನ್ನೇ ಕಾಯ್ತಿದ್ದಿ. ದಿನ ಇವಳ ಜೊತೆ ಕಚ್ಚಾಡೋ ಬದಲು ಅವಳ ಜೊತೆನೇ ಇರ್ತೀನಿ ಬಿಡು.
ರೀ.
ಅಮ್ಯಾವ್, ಅಯ್ಯೋ ಅಯ್ಯೋ ಶಿವನೇ, ಇಷ್ಟಕ್ಕೆ ಯಾಕಮ್ಮ ಹಿಂಗ್ ಮಾಡ್ಕ?
ಮಾ, ಈ ಸರಿ ನಿನ್ನ ಬರ್ತಡೇನ ಗ್ರ್ಯಾಂಡಾಗಿ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಮಾಡ್ತೀನಿ ಆಯಿತಾ? ಬೇಜಾರು ಮಾಡ್ಕೋಬೇಡ.
ಹೋದ್ಸಲ ನಿಂಗೆ ಹೇಳಿದ್ರು, ಈ ಸಲ ನಿಂಗೆ ಹೇಳ್ತೀರಲ್ಲ.
ಬೇಜಾರು ಬೇರೆ ಮಾಡ್ಕೊಬಿಟ್ಟ. ಇವಾಗ ಹೆಂಗಪ್ಪ ಇವಳು ಬರ್ತಡೇ ಮಾಡೋದು? ಹಾಂ ಸುನಿ, ಒಂದು 10,000 ರೂಪಾಯಿ ಇದ್ರೆ ಕೊಡು, ನಾನು ಹೆಂಡ್ತಿ ಬರ್ತಡೇ ಮಾಡಬೇಕಾಗಿತ್ತು, ಫುಲ್ ಬೇಜಾರು ಮಾಡ್ತಾಳೆ.
ನನ್ನ ಹತ್ರ ಅಷ್ಟಿಲ್ಲ, ಇಷ್ಟೇ ಇರೋದು.
1,000 ರೂಪಾಯಿಲಿ ಏನು ಬರ್ತಡೇ ಮಾಡೋಕ್ಕಾಗ?
ಆ 1,000 ರೂಪಾಯಿಲಿ 1 ರೂಪಾಯಿ ಕಡಿಮೆ ಇದ್ರು ಬರ್ತಡೇನ ಅದ್ದೂರಿಯಾಗಿ ಸೆಲೆಬ್ರೇಷನ್ ಮಾಡ್ಕೋಬಹುದು.
ಹೌದಾ? ಎಲ್ಲಿ?
ಮೈಸೂರಿನ ಮ್ಯಾಜಿಕ್ ಮೂಮೆಂಟ್ಸ್ನಲ್ಲಿ.
ಬಾಳ ನನ್ನ ತಂಗಿ ಮುತ್ತೈದಿ ಆಗ್ಯಾರೆ ಬಾಳ, ಕೈಯಾಗ ಬಳಿ ಹಾಕು, ಗಲ್ಲಕ್ಕೆ ಅರ್ಶಿನ ಕುಂಕುಮ ಹಚ್ಕೋ, ಮುಂಜಾನೆದ್ದು ಬನ್ನಿ ಗಿಡ ಸುತ್ತಾಡ. ನಿನಗ್ ಯಾರ್ ಬೇಡ ಅಂದ್ರೆ ನಿನಗಂತ್ರು ನಾ ಒಂದ್ ಸೀರೆ ಅಂತೂ ಉಡ್ಸೋಗುದ್ ಪಕ್ಕ.
ನಿಮ್ಗೋಸ್ಕರ ಬದಲಾಗ್ತೀನಿ ಅಂತ ಹೇಳ್ದೆ.
ನೀವು ಬದ್ಲಾಗೋ ಅಷ್ಟ್ರಲ್ಲಿ ನಿಮ್ ಮನೆಯವರ ಬದ್ಲಾದ್ರಿ ಆಂಟಿ, ನಾ ಏನ್ ಮಾಡ್ಲಿ? ಇಂಥ ಲಿಂಗ ಚೇಂಜ್ ಮಾಡಿ ಲಂಗ ಹಾಕೊಂಡವ್ರ ಬಗ್ಗೆ ಒಂದೆರಡು ಮಾತು ಹೇಳ್ರಿ.
ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಥೂ ಲೋಪರ್ ಮುಂಡೆ.
ಸಾಕ್ ಸಾಕ್ರಿ ಆಂಟಿ, ಇದ್ರಕಿನ್ನ ಜಾಸ್ತಿ ಬೈದ್ರೆ ಕೇಳಿಸ್ಕೊಳಕ್ ನಾನ ಇರಂಗಿಲ್ಲ, ನಾನ ಹೋಗ್ಬಿಡ್ತೇನೆ.
ಏ ಜುಟ್ಟು, ಏನ್ ಹೋಯ್ತೀನಿ ಹೋಯ್ತೀನಿ ಅಂತ ಎದುರಿಸ್ತಿದೀಯಾ?
ನಾ ಎಲ್ಲ ಎದುರ್ಸೇನಿವ ಕೆಂಡ ಗಂಡ ಕಾಳಿ ನಿನಗೆ.
ಒಮ್ಮ್ಯಾರ ಭೇಟ್ಯಾಗೋ.
ಬನ್ನಿ ಹಬ್ಬಕ್ಕ ಬರ್ತೇನಿ, ಚೂಡಿ ದಾರ ತರ್ತೇನಿ. ಮಾ ಬರ್ತಿಲ್ ಬನ್ನಿ ಹಬ್ಬದ ದಿನ.
ಏನ್ ತಿಂತಿದಿ? ನಾಚಿಕೆಗಲ್ಲ ನಿನಗೆ? ನಿಮ್ಮಂತರ ಸೇರ್ಲಿ ಸಮಾಜ ಕೆಡಿಸಿರೋದು.
ಈ ಸಲ ಎಲ್ಲರನ್ನೂ ಕರಿಬೇಕು ಹಬ್ಬಕ್ಕ. ಅಪ್ಪಾಜಿ, ಪೂಜೆ ನಡೀತಿದೆ, ನಡ್ರಿ ಮನೆಗೆ.
ಏನ್ ಹಬ್ಬ ಜೋರಾ?
ಹ್ಞೂ ಬಾಜಿ, ಸುಮಾರಾಗ ಜೋರು. ಯುಗಾದಿ ಹಬ್ಬಕ್ಕೆ ಕರ್ದೆ ಹೋಳ್ಗೆ ಊಟ ಮಾಡಾಕ, ಅದಕ್ಕೆ ಬರ್ಲಿಲ್ಲ ನೀವು.
ಕೆಲ್ಸ ಇದ್ದ ಕಣ, ಬರಕಾಗ್ಲಿಲ್ಲ.
ಮಾರಿ ಹಬ್ಬಕ್ಕೆ ಕರ್ದೆ ಚಿಕನ್ ಮಟನ್ ತಿನ್ನಕ, ಅದಕ್ಕೂ ಬರ್ಲಿಲ್ಲ.
ಎಲ್ರು ಮಾರಿ ಹಬ್ಬ ಮಾಡ್ತಿದ್ರಲ್ಲ ಬಾಜೆ.
ಸರಿ ನಡ್ರಿ, ವರಲಕ್ಷ್ಮಿ ಹಬ್ಬಕ್ಕಾದ್ರೆ ನಡ್ರಿ.
ಏನಕ್ಕೆ?
ಏನಕ್ಕೆ ಅಂದ್ರ ಅರ್ಶಿನ ಕುಂಕುಮ ಹೂವು ಬೆಳ ಕೊಡ್ತೇವೆ, ನಡ್ರಿ. ಟೈಮ್ ಆಯ್ತು, ಬನ್ನಿ.
ರೌಕನ ಸೀರೆನ ಕೊಡ್ಸ್ಬಿಡಿ, ಆಕ ತಿರ್ಗಾಡ್ಬಿಡ್ತೀನಿ.
ಸೀರೆ ರವಕನು ಕೊಡ್ಬೇಕಾ? ಬನ್ನಿ, ಆಯ್ತು ಕೊಡ್ತೀವಿ ಬನ್ನಿ.
BTV ನ್ಯೂಸ್ಗೆ ಸ್ವಾಗತ.
ಪಾಪ ಟಿವಿನ ಹಾಕು. ನಾನು ಇದ್ದ ಮಾಡ್ತಾನೆ ಕಮರ್ಯ. ಈಗ ಉಂಟೆ ಕಾರ್ಯಕ್ರಮ ಮುಂದುವರುತ್ತದೆ ಸ್ವಲ್ಪ ವಿರಾಮದ ನಂತರ. ಅಡ್ವರ್ಟೈಸ್ಮೆಂಟ್ ಬಂದು ಪರವಾಗಿಲ್ಲ, ಚಾಲೆಂಜ್ ಮಾತ್ರ ಚೇಂಜ್ ಮಾಡಿ, ಇದೇ ಇರಲಿ.
ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಉಪ್ಪು ಇದೆಯಾ? ಉಪ್ಪ ಏ ನೀ ಕೊಡ 10 ರೂಪಾಯಿಗೆ ಉಪ್ಪಲ್ಲೇ ನಿಮ್ಗೆ ಒಂದ್ ಪ್ಲೇಟ್ ಕಬಾಬ್ ಕೊಟ್ಟದ ಹೇಳ ಮುದವೆ.
ಥೂ, ಈ ಅಡ್ವರ್ಟೈಸ್ ಬೇರೆ ಮುಗ್ದೋಯ್ತು ತಗ. ಈಗ ಉಂಟೆ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯವಾಯಿತು. ಮುಗ್ದೇ ಹೋಯ್ತಲ್ಲ.
ಅಣ್ಣ, ಕಂಬನ ಮಾತ್ರ ಬಿಗಿಯಾಗಿ ಬಂದೋಬಸ್ತ್ ತಗ ಕರಕಣ.
ಏಯ್, ಯಾರನ್ನ ಕೇಳಕ ತಂತಿ ಕಂಬ ಹಾಕ್ಸಿದ್ರಲ್ಲ?
ನನ್ ಜಮೀನ್ಗ ನಾನ್ ಹಾಕ್ಸಕ ಯಾವ ಊರ್ ದೊಣ್ಣೆನಾಕ ನಪ್ನೆ ತಗೋಬೇಕಲ್ಲ?
ಏಯ್, ಹೊಲ ಅಳ್ತ ಹಾಕ್ಸ್ಮೇಲೆ ಹಾಕ ಅಂತ ಹೇಳ್ತಿಲ್ವಾ?
ಏ, ನೀ ಅಳ್ತಾ ಹಾಕ್ಸ ಗಂಟೆ ನಾವು ಕಾಯ್ಕ ಕೂತ್ಕೊಳ್ಳೋಣ.
ನೀವ್ ಹಿಂಗ್ ಹೇಳಿದ್ರ ಬೊಗ್ಗರೆ ಕಂಡ್ರಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ರೀ.
ಕೊಡು ಹೋಗು.
ಪೊಲೀಸ್ ಕಂಪ್ಲೇಂಟ್ ಹಾಕಿ ಕೊಳ್ಳಿ, ನಾನೇ ಕಿತ್ತಾಕ್ತೀನಿ.
ಕಿತ್ತಾಕ್ಲ, ನಿನ್ ತಾಕತ್ತಿದ್ರೆ ಕಿತ್ತಾಕು.
ನನ್ ತಾಕತ್ ಬಗ್ಗೆ.
ಮೂಕಲ.
ಇದೇನಪ್ಪ ಈ ಪಡಿ? ಇಷ್ಟೊಂದು ಬಿಗ್ಯಾಕ ತಂತಿ ಕಂಬನ ಯಾರ್ಲ ಹಾಕ್ದವ್ರು?
ನಾವೇ ಕಣಣ್ಣ, ಮಂಡ್ಯದವ್ರು ಹಾಕ್ತಾರೋ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಅರೆಕಲ್ದೊಡ್ಡಿ ಊರಿನವರು. ನಿಮ್ಮ ಸೈಟು ಅಥವಾ ಜಮೀನು ಕರ್ನಾಟಕದ ಯಾವುದೇ ಮೂಲದಲ್ಲಿದ್ರೂ ಅಲ್ಲಿಗೆ ಬಂದು ತಂತಿ ಕಂಬದ ಬೇಲಿಯನ್ನು ಹಾಕೊಡ್ತಾರೆ. 10 ವರ್ಷ ಗ್ಯಾರಂಟಿಯನ್ನು ಕೊಡ್ತಾರೆ. ತಂತಿ ಹಾಗೂ ಕಲ್ಲು ಸ್ವಲ್ಪ ಡ್ಯಾಮೇಜ್ ಆದ್ರೂ ರಿವರ್ಕ್ ಕೂಡ ಮಾಡ್ಕೊಡ್ತಾರೆ. ನೀವು ಕೆಲಸ ಕೊಟ್ರೆ ಸಾಕು, ಒಂದು ಲೋಟ ನೀರು ಸಹ ಕೇಳ್ದೇನೆ ಕೆಲಸ ಮುಗಿಸ್ಕೊಡೋ ಜವಾಬ್ದಾರಿ ಅವ್ರದ್ದು. ಅದು ಅತಿ ಕಡಿಮೆ ಬೆಲೆಗೆ ಮಾಡ್ಕೊಡ್ತಾರೆ. ಇವರು ಕಲ್ಲನ್ನ ಕೋಲಾರ ಹಾಗೂ ಹೊಸಪೇಟೆಯಿಂದ ತರ್ತಾರೆ. ಟಾಟಾ ಕಂಪನಿಯ ತಂತಿಯನ್ನೇ ಯೂಸ್ ಮಾಡ್ತಾರೆ. ತಂತಿ ಕಂಬದ ಬೇಲಿಗೆ ಮೆಸ್ ಕೂಡ ಹಾಕೊಡ್ತಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ, ಕಾಲ್ ಮಾಡಿ.
9 ಗಂಟೆ ಸ್ಕೂಲ್ 7 ಗಂಟೆ ಯಾಕೆ ಬಂದಿದ್ದೀರಿ?
ಇಲ್ಲಿ ಅವ್ವ ಹಾಕೊಂಡು ಹಿಂಸೆ ತಡೆಯಕ್ಕಾಗಲ್ಲ ಸರ್.
4 ಗಂಟೆ ಬುಡ್ದಂಗೆ ಓಡೋಯ್ತಿದ್ರಿ ಹಂಗೆ.
ನಿಮ್ಮ ಹಿಂಸೆ ತಡೆಯಕ್ಕಾಗಲ್ಲ ಸರ್ ಅದಕ್ಕ.
ಮುದ್ದು, ಬೆಳಿಗ್ಗೆ ಹೊರಗಡೆ ಬರೋದಕ್ಕೆ ಹೋಗ್ಬೇಡ ಮುದ್ದು. ಯಾಕೆ ಬೇಬಿ? ನಿನ್ ಮುದ್ದು ಮುಖ ನೋಡಿ ಚಂದ್ರ ಬಂದೈತೆ ಅನ್ಕೋಬಿಡ್ತಾರೆ, ಅದಕ್ಕೆ ಮುದ್ದು.
ನಮ್ಗೆ ಕಣ ಕುಡಿಸ್ತಿದೆ.
ಮಗಳು ಏನಕ್ಕೆ ಅಂತ ಹೇಳವ ಸ್ವಲ್ಪ.
ನೀವು ವೇಲ್ ಹಾಕೊಂಡು ಎಣ್ಣೆಕ್ಳು ತರ ರೀಲ್ಸ್ ಮಾಡ್ತೀರಲ್ಲ, ಅದಕ್ಕೆ.
ಈ ರಾಮಾಚಾರಿನ್ ಕೆಣಕೋ ಗಂಡು ಇನ್ನು ಹುಟ್ಟಿಲ್ಲ. ಇದೇನು ಒರಿಜಿನಲ್ ಡೂಪ್ಲಿಕೇಟಾ? ಇಲ್ಲಿ ಬಿದ್ದದಲ್ಲ. ಹಾ? ಲೋ, ಇಲ್ಲಿ ನೋಡ್ಲಾ, ಈ ನೋಟು ಅಲ್ಲಿ ಬಿದ್ದಿತ್ತು, ಒರಿಜಿನಲ್ ಡೂಪ್ಲಿಕೇಟಾ ಗೊತ್ತೈತಿಲ್ಲಕಲ್ಲ.
ಕೊಡ್ಲಾ ಇಲ್ಲಿ? ನಂಗೂ ಗೊತ್ತೈತಿಲ್ಲ, ಇರು ಬತ್ನಿ ಒಂದ್ ನಿಮಿಷ. ಲೋ, ಪಕ್ಕಾ ಒರಿಜಿನಲ್ ನೋಟುಕಲ್ಲ.
ನಿಂಗೆಂಗ್ ಗೊತ್ತಾಯ್ತಲ್ಲ?
ಇಲ್ಲಿ ನೋಡು, ಮನ್ಗ ಸಾಮಾನ್ ತಕಂಡಿ ಸಿಕ್ಕಿದ್ದೆ ಇಷ್ಟು ತಕ ಬರ್ಲೇ.
I'll always be a bit superior, get off of me. This ain't no humble brag, I want you to hear words, you can say them back. I want you to feel free from the chains at last, and to believe in what you got, it was built to last, yeah.
Now that I've been put through hell, I never got anyone's help. I had to do it all myself.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
Gonna learn the consequence of being incompetent. Mental health is confidence, dreams and some honestness. I'm not here to save the day, that's for you.
ಅಯ್ಯೋ, ಜಸ್ಟ್ ಮಿಸ್ಸು. ಬಮ್ಮಿದ.
ಬಾಜೆ.
ಟೈಮ್ ಐತೆ ನಡಿ, ಮುಯ್ ಕೊಡ್ಬಿಟ್ಟು.
ಹಾ.
ಮುಯ್ ಕವರ್ ಕೊಡು.
ತಳಿ.
ಹಾ, ಈಮೇಕ್ ಹಿಂಗ್ ನೋಡ್ತಾ ಇದ್ದೆ ನಾವು.
ಎಷ್ಟು ಹಾಕಿದ್ರಿ?
20 ರೂಪಾಯಿ.
ಇದು ಆಕ್ಚುಲಿ ಚೆನ್ನಾಗಿ.
20 ರೂಪಾಯಿನಾ? ನೀವು ಅಂತ ಗೊತ್ತಾದ್ರೆ ಮಾನ ಮರ್ಯಾದೆ ಹೋಗಲ್ವಾ?
ಹೆಸರು ಹಾಕಲ್ಲ.
ಹೆಸ್ರೇ ಹಾಕಲ್ವಾ? ಸರಿ ಬನ್ನಿ ಹೋಗ.
ಎಲ್ರಿಗೂ ನಮಸ್ಕಾರ. ಹೆಣ್ಣು ಮಕ್ಕಳಿಗೆ ಟಿಕೆಟ್ ಅನ್ನ ಫ್ರೀ ಮಾಡಿ ಈಗ ಟಿಕೆಟ್ ದರವನ್ನು 15% ಏರಿಸಿರೋದ್ರ ಬಗ್ಗೆ ಜನ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ ಅಮ್ಮ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಅದೇವ್ರು ಗಂಡೈಕುಳ್ಗ ಚಂದೋಳಿ ಅಂದ ಕೊಟ್ಬಿಟ್ಟು ಕೂದ್ಲು ಕಿತ್ಕತನಲ್ಲ, ಹಂಗಾಯ್ತು ಸರ್ ಸರ್ಕಾರ ಕಥ. ಒಂದ್ ಕಡೆ ಫ್ರೀ ಮಾಡ್ಬಿಟ್ಟು ಇನ್ನೊಂದ್ ಕಡೆ ಎಲ್ಲ ರೇಟ್ನು ಜಾಸ್ತಿ ಮಾಡಿದ್ರೆ ಹೆಂಗ ಸರ್ ಬಡವ್ರು ಬದುಕೋದು? ಯಾವ ಮುಂಡ ಕೇಳಿದ ಸರ್ ಇವ್ರನ್ನ ಫ್ರೀ ಕೊಡಿ ಅಂತ? ನಮ್ಗೆ 10 ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ತಗೊಳಕ್ ಗತಿ ಇರ್ಲಿಲ್ವಾ? ಮೊದ್ಲು ಈ ಫ್ರೀ ಕೊಡೋದ್ನೆಲ್ಲ ನಿಲ್ಸ್ಬಿಟ್ಟು ರೈಟ್ ಜಾಸ್ತಿ ಮಾಡಿರೋದ್ನೆಲ್ಲ ಕಮ್ಮಿ ಮಾಡಕ್ ಹೇಳಿ.
ನೋಡಿದ್ರಲ್ಲ, ಈ ಫ್ರೀ ಬೀಸ್ಗಳಿಂದ ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇರಿ. ಕ್ಯಾಮ್ರಾಮ್ಯಾನ್ ವಿಶು ಜೊತೆ KKM.
A few moments later.
ಸರಿಯಾಗಿ ಚೇಂಜ್ ಕೊಟ್ಬಿಟ್ಟು ಟಿಕೆಟ್ ತಗೊಳ್ಳಿ.
ನಾವ್ಯಾಕೆ ದುಡ್ಡು ಕೊಟ್ಬಿಟ್ಟು ಟಿಕೆಟ್ ತಗೊಳ್ಳೋಣ ಸರ್? ಫ್ರೀ ಮಾಡಿಲ್ವಾ ನಮ್ಗ? ತಕೊಳ್ಳಿ ಆಧಾರ್ ಕಾರ್ಡ.
ನಿನಗಾರಮ್ಮ ಟಿಕೆಟ್ ತಗ ಅಂತ ಹೇಳದ್ದು? ನಿಮಗೆ ಫ್ರೀ ಕೊಟ್ಟಾಗಿಂದ ನಿಮ್ಮನ್ನ ಕೆಣ್ಕಕ್ಕದ್ದ.
ವಾ, ಫ್ರೀ ಮಾಡಿಲ್ವಾ ಅಂದ್ರ ಕಟ್ಟಲ್ವಾ ಟ್ಯಾಕ್ಸ ನಾವು?
ನಿನ್ನೆಲ್ಲೋ ನೋಡ್ದಂತ ಕಣಮ್ಮ.
ಎಲ್ಲೂ ನೋಡಿಲ್ಲ ಕಣ, ಟಿಕೆಟ್ ಕೊಡಿ ಸರ್. ಒಂದ್ ಕಡೆ ಫ್ರೀ ಮಾಡ್ಬಿಟ್ಟು ಇನ್ನೊಂದ್ ಕಡೆ ಎಲ್ಲ ರೇಟ್ನು ಜಾಸ್ತಿ ಮಾಡಿದ್ರೆ ಹೆಂಗ ಸರ್ ಬಡವ್ರು ಬದುಕೋದು? ಯಾವ ಮುಂಡ ಕೇಳಿದ ಸರ್ ಇವ್ರನ್ನ ಫ್ರೀ ಕೊಡಿ ಅಂತ? ನಮ್ಗೆ 10 ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ತಗೊಳಕ್ ಗತಿ ಇರ್ಲಿಲ್ವಾ? ಮೊದ್ಲು ಈ ಫ್ರೀ ಕೊಡೋದ್ನೆಲ್ಲ ನಿಲ್ಸ್ಬಿಟ್ಟು ರೈಟ್ ಜಾಸ್ತಿ ಮಾಡಿರೋದ್ನೆಲ್ಲ ಕಮ್ಮಿ ಮಾಡಕ್ ಹೇಳಿ.
ನೀ ತಾನೇ 10 ರೂಪಾಯಿಗೂ ಗೊತ್ತಿಲ್ವ ಅಂತ ಹೇಳ್ತಿದ್ದು.
ನಾನೆಲ್ಲ ಕಣ, ಕೊಡಿ ಸರ್ ಟಿಕೆಟ. ಅವ ಅಮ್ಮ್ಯಾರ ನಾನಾರ.